ಬಿಹಾರ ವಿಧಾನಸಭಾ ಚುನಾವಣೆಗೆ ಕೌಂಟ್ ಡೌನ್. ಹಿಂದೆ ಬಿಹಾರ ಚುನಾವಣೆಯ ದಿನಾಂಕ ನಿಗದಿ. ಸಂಜೆ ನಾಲ್ಕು ಗಂಟೆಗೆ ಚುನಾವಣಾ ಆಯೋಗದಿಂದ ಸುದ್ದಿಗೋಷ್ಠಿ. ದಿನಾಂಕ ಘೋಷಣೆ ಮಾಡಲಿರುವ ಚುನಾವಣಾ ಆಯೋಗ ನವೆಂಬರ್ ಅಂತ್ಯದೊಳಗೆ ಚುನಾವಣೆ ನಡೆಯುವ ಸಾಧ್ಯತೆ. ಒಟ್ಟು ಇನ್ನೂರ ನಲವತ್ಮೂರು ವಿಧಾನಸಭಾ ಸ್ಥಾನಗಳಿಗೆ ನಡೆಯಲಿರುವ ಚುನಾವಣೆ. ಬಿಹಾರ ವಿಧಾನಸಭೆಯ ಮ್ಯಾಜಿಕ್ ನಂಬರ್ ನೂರ ಇಪ್ಪತ್ತ ಎರಡು. ಸುದ್ದಿಗೋಷ್ಠಿಯನ್ನು ನಡೆಸಲಿದೆ ಚುನಾವಣೆ ಆಯೋಗ. ಯಾವಾಗ ಚುನಾವಣೆ ನಡೆಯಲಿದೆ, ದಿನಾಂಕ ನಿಗದಿ ಆಗಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪ್ರಕಟ ಮಾಡಲಿದ್ದಾರೆ. ಸಂಜೆ ನಾಲ್ಕು ಗಂಟೆಗೆ ಒಂದು ಸುದ್ದಿಗೋಷ್ಠಿ ಇದೆ. ಇಲ್ಲಿವರೆಗೂ ಸಾಕಷ್ಟು ತಯಾರಿಗಳು ನಡೆದಿದೆ. ಯಾವ ರೀತಿಯಾಗಿ ಚುನಾವಣೆಯನ್ನ ಎದುರಿಸಬೇಕು, ಸ್ಟ್ರಾಟರ್ಜಿಗಳು ಗೆಲ್ಲಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಭ್ಯರ್ಥಿಗಳ ಆಯ್ಕೆ ಇದೆಲ್ಲವೂ ಕೂಡ ಕಸರತ್ತು ನಡೀತಾ ಇದೆ. ಬಟ್ ದಿನಾಂಕ ನಿಗದಿ ಆಗಿರಲಿಲ್ಲ. ಇವತ್ತು ದಿನಾಂಕವನ್ನ ನಿಗದಿ ಮಾಡಲಾಗತ್ತೆ. ಬಿಹಾರದ ವಿಧಾನಸಭಾ ಚುನಾವಣೆಗೆ ಸಂಜೆ ನಾಲ್ಕು ಗಂಟೆಗೆ ಚುನಾವಣಾ ಆಯೋಗ ಸುದ್ದಿಗೋಷ್ಠಿಯನ್ನು ನಡೆಸಲಿದೆ. ಸುದ್ದಿಗೋಷ್ಠಿಯ ನಂತರ ಅಧಿಕೃತವಾದಂಥ ಮಾಹಿತಿ ಲಭ್ಯವಾಗಲಿದೆ, ಯಾವತ್ತು ಚುನಾವಣೆ ನಡೆಯುತ್ತೆ, ಏನು ಎತ್ತ ಅನ್ನೋದ್ರ ಬಗ್ಗೆ.